ವೀಕ್ಷಕರು, ನನ್ನ ಈ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಮತ್ತೆ ಫೈನಾನ್ಸ್ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ನಾನು ಒಂದು ಒಳ್ಳೆ ಆರ್ಟಿಕಲ್ ಬಂದಿತ್ತು ಜಪಾನ್ ಟೈಮ್ಸಲ್ಲಿ. ನಾನು ಉಳ್ಕೊಂಡಿರೋ ಜಪಾನಲ್ಲಿ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಜಪಾನ್ ಟೈಮ್ಸಲ್ಲಿ ಒಂದು ತುಂಬಾನೇ ಒಳ್ಳೆ ಆರ್ಟಿಕಲ್ ಬಂದಿತ್ತು. ಆ, ಇದು ತುಂಬಾನೇ ಅಂದ್ರೆ ಕಾಮನ್ ಇದು. ದೊಡ್ಡ ದೊಡ್ಡ ಬ್ಯಾಂಕ್ಗಳು ಇರ್ಬೋದು, ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಫಂಡ್ಗಳಿರ್ಬೋದು, ಬೇರೆ ಬೇರೆ ದೇಶದಲ್ಲಿ ಏನು ಆಪರೇಷನ್ಸ್ ಏನು ಇಟ್ಟಿರೋ ಇಟ್ ಇಟ್ಕೊಂಡಿರ್ತಾರೆ, ಅಲ್ಲ ಬಿಸ್ನೆಸ್ ಏನು ಇಟ್ಕೊಂಡಿರ್ತಾರೆ, ಆಪರೇಷನ್ಸ್ ಇರ್ಬೋದು ಇಲ್ಲ ಬಿಸ್ನೆಸ್ ಇರ್ಬೋದು ಏನು ಇಟ್ಕೊಂಡಿರ್ತಾರೆ, ಅವರು ಮಾಡುವಂಥ ಒಂದು ಖತರ್ನಾಕ್ ಆಗಿ ಇರುವಂಥ ಒಂದು ಐಡಿಯಾ ಇದು. ಫುಲ್ ಮ್ಯಾಥಮೆಟಿಕ್ಸ್ ಉಪಯೋಗಿಸಿ ಮಾಡುವಂಥ ಒಂದು ಟ್ರೇಡ್ ಇದು. ಇದರಿಂದ ಇದ್ರ ಹೆಸರು ಬಂದು CARRY TRADE ಅಂತ ಹೇಳಿ. CARRY TRADE ಅಂದ್ರೆ ಏನು ಅನ್ನೋದನ್ನ ಫಸ್ಟ್ ಈ ಆರ್ಟಿಕಲ್ ಓದ್ಬಿಡೋಣ, ಜೊತೆಗೆ ನಿಮಗೆ ಈ ಆರ್ಟಿಕಲ್ನ ತೋರಿಸ್ತೀನಿ. ಅದಾದ್ಮೇಲೆ ಹೆಂಗೆ ಇದು, ಎಂತ ಸಿಂಪಲ್ ಮ್ಯಾಥ್ ಇದು, ಯಾವ ರೀತಿ ದುಡ್ಡು ಮಾಡ್ತಾರೆ ಇದನ್ನ ಉಪಯೋಗಿಸ್ಕೊಂಡು ದೊಡ್ಡ ದೊಡ್ಡ ಬ್ಯಾಂಕ್ಗಳು ಅಂತ ನಿಮಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ. ತಡ ಮಾಡ್ದೇನೆ ನನ್ನ ಸಿ ಏನು ನನ್ನ ಸ್ಕ್ರೀನ್ ಏನಿದೆ ಅದನ್ನ ಶೇರ್ ಮಾಡ್ತೀನಿ ಈಗ. ಓಕೆ, ನನ್ನ ಮುಖ ನಿಮ್ಗೆ ಕಾಣಿಸ್ತಾ ಇರ್ಬೋದು ಸೈಡಲ್ಲಿ. ಸೊ ಇದು ಬಂದು ಜಪಾನ್ ಟೈಮ್ಸಲ್ಲಿ ಬಂದಿದ್ದು ಆರ್ಟಿಕಲ್ ಇದು. So popularity of yen carry trade may dent impact of B O J rate rises ಅಂತ ಹೇಳಿ. ಸೊ ಇದರ ಅರ್ಥ ಏನಪ್ಪಾ ಅಂತ ಹೇಳಿ ನಮಗೆ ನಾನು ಸ್ವಲ್ಪ ಅರ್ಥ ಮಾಡಿಸ್ತೇನೆ. ಫಸ್ಟ್ ಬಂದೆ ನಿಮಗೆ ಗೊತ್ತಿದೆಯಾ ಏನೋ ಗೊತ್ತಿಲ್ಲ, ಜಪಾನಿಯನ್ದು ವ್ಯಾಲ್ಯೂ ತುಂಬಾ ಕೆಳಗೋಗ್ತಾ ಇದೆ ಯು ಎಸ್ ಡಾಲರ್ಗೆ ಹೋಲಿಸಿದ್ರೆ. ಇಂಡಿಯನ್ ರುಪಿಗೆ ಹೋಲಿಸಿದ್ರು ಕೂಡ ಇನ್ ಜಪಾನೀಸ್ ಏನು ತುಂಬಾ ಕೆಳಗೋಗ್ತಾ ಇದೆ ಅದ್ರ ವ್ಯಾಲ್ಯೂ. ಎಷ್ಟೋ ಒಂದು ವರ್ಷದಿಂದ ಏನೋ ಒಂದು ಯು ಎಸ್ ಡಾಲರ್ ಇದ್ರೆ ನಿಮಗೆ ನೂರಿಪ್ಪತ್ತು ಎನ್ ಅಷ್ಟೇ ಕೊಂಡ್ಕೊಳಕ್ ಆಗ್ತಿದ್ದು. ಇವಾಗ ನಿಮ್ಮ ಹತ್ರ ಏನಾದ್ರು ಒಂದು ಯು ಎಸ್ ಡಾಲರ್ ಇದ್ರೆ ನೂರ ಐವತ್ತೈದು ಎನ್ನ ಕೊಂಡ್ಕೊಬೋದು. ಸೊ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಹೆಂಗೆ ಬೆಲೆ, ಎನ್ನದ ಹೆಂಗೆ ಬೆಲೆ ಕಮ್ಮಿ ಆಗ್ತಾ ಇದೆ ಅಂತ. ಮೂವತ್ತೈದು ಎನ್ ಅಷ್ಟು ಬೆಲೆ ಕಮ್ಮಿ ಆಗಿದೆ. ಸೊ ಅದು ಬಂದು ಎನ್ನದು ವ್ಯಾಲ್ಯೂ ಕಮ್ಮಿ ಆಗ್ತಾ ಇದೆ. ಆದ್ರೂ ಕೂಡ ಆ ಜಪಾನಲ್ಲಿ ಏನು ನೀವೇನಾದ್ರು ಲೋನ್ ತಗೊಂಡ್ರೆ ಅದಕ್ಕೇನು ಇಂಟ್ರೆಸ್ಟ್ ರೇಟ್ ಹಾಕ್ತಾರಲ್ಲ, ಅದು ಜಾಸ್ತಿ ಮಾಡಿಲ್ಲ, ಬರೀ ಒಂದ್ ಪರ್ಸೆಂಟ್ ಇದೆ. ಆ, ಅಮೆರಿಕಾದಲ್ಲಿ ಇದು ಬಂದು ಐದು ಪರ್ಸೆಂಟ್ ಮಾಡಿದ್ದಾರೆ ಅವರು. ಐದು ಇನ್ನೂ ಜಾಸ್ತಿ ಆಗಿರ್ಬೋದು ಮೋಸ್ಟ್ಲಿ. ಕೆಲವರೊಬ್ರು ಯಾವ ಇಂಟ್ರೆಸ್ಟ್ ರೇಟ್ ನೋಡ್ತಾ ಇದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸದ್ಯಕ್ಕೆ ಐದು ಪರ್ಸೆಂಟ್ ಅಂತ ಇಟ್ಕೊಳ್ಳೋಣ. ಸೊ ಈಗ ಜಪಾನ್ ಏನ್ ಮಾಡ್ತಾ ಇದಾರೆ ಅಂದ್ರೆ, ಈ CARRY TRADE ಏನು ಅನ್ನೋದನ್ನ ನಿಮ್ಗೆ ಸ್ವಲ್ಪ ತಿಳಿಸ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಈ ಆರ್ಟಿಕಲ್ ಏನ್ ಹೇಳ್ತಾ ಇದೆ ಅಂದ್ರೆ, ಜಪಾನ್ ಬರೀ ಒಂದ್ ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಇದೆ, ಆದ್ರೆ ಬೇರೆ ಎಲ್ಲ ದೇಶಗಳಲ್ಲಿ ಐದ್ ಪರ್ಸೆಂಟ್, ಆರ್ ಪರ್ಸೆಂಟ್, ಇಂಡಿಯಾದಲ್ಲಿ ಇನ್ನ ಹತ್ತು ಪರ್ಸೆಂಟ್ ಆ ಥರ ಮಾಡಿರ್ಬೋದು. ಆ ಥರ ಮಾಡಿರೋದ್ರಿಂದ ಜಪಾನ್ ಏನ್ ಫೆಡರಲ್ ಬ್ಯಾಂಕ್ ಏನಿದೆ, ಬ್ಯಾಂಕ್ ಆಫ್ ಜಪಾನ್ ಅಂತೇಳಿ, ಅವರು ರೇಟನ್ನ ಇನ್ಕ್ರೀಸ್ ಮಾಡೋಣ ಅಂತ ನೋಡ್ತಾ ಇದಾರೆ. ಒಂದ್ ಪರ್ಸೆಂಟ್ ಇಂದ ಎಷ್ಟು ಒಂದ್ ಪರ್ಸೆಂಟ್, ಒಂದು ಒಂದೂವರೆ ಪರ್ಸೆಂಟ್ ಮಾಡ್ಬೋದೇನೋ ಅನ್ಸುತ್ತೆ, ಇಲ್ಲಾಂದ್ರೆ ಒಂದು ಪಾಯಿಂಟ್ ಮೂರ್ ಪರ್ಸೆಂಟ್ ಮಾಡ್ತಾರೆ ಅನ್ಸುತ್ತೆ.
ಸೊ ಆ ಥರ ಮಾಡಿದ್ರೆ ತುಂಬಾ ಇದು ತುಂಬಾನೇ ಒಂದು ಕಾಂಪ್ಲಿಕೇಟೆಡ್ ಟಾಪಿಕ್ ಇದು. ಆ ಥರ ಮಾಡಿದ್ರೆ ಈಗ ಒಂದು ಡಾಲರ್ಗೆ ನೂರ ಐವತ್ತೈದು ಎನ್ ಸಿಗುತ್ತೆ. ಆ ಥರ ಏನಾದ್ರೂ ಮಾಡಿದ್ರೆ ಒಂದು ಡಾಲರ್ಗೆ ಸ್ವಲ್ಪ ಎನ್ ಬೆಲೆ ಜಾಸ್ತಿ ಆಗಿ ಬರೀ ಒಂದು ಡಾಲರ್ಗೆ ನೂರೈವತ್ತು ಎನ್ ಇಲ್ಲಾಂದ್ರೆ ನೂರ ನಲವತ್ತೈದು ಎನ್ ಕೊಂಡ್ಕೊಳ್ಳೋ ಥರ ಆಗ್ಬೋದು ಅಂತ ಊಹಿಸ್ತಾ ಇದಾರೆ. ಆದ್ರೆ ಈ ಆರ್ಟಿಕಲ್ ಏನಿದೆ ಅದು ಆಗೋದಿಲ್ಲ ಅಂತ ಈ ಆರ್ಟಿಕಲ್ ಹೇಳ್ತಾ ಇದಾರೆ. ಏನಕ್ಕೆ ಅಂತಂದ್ರೆ ಈ CARRY TRADE ಎಲ್ಲ ಇನ್ವೆಸ್ಟ್ಮೆಂಟ್ಸ್ ಫಂಡ್ ಫಂಡ್ಗಳಿರ್ಬೋದು, ಇಲ್ಲಾಂದ್ರೆ ಹೆಡ್ಜ್ ಫಂಡ್ಗಳಿರ್ಬೋದು, ಇಲ್ಲಾಂದ್ರೆ ಬ್ಯಾಂಕ್ಗಳಿರ್ಬೋದು, ಅವ್ರು ಎಲ್ಲರೂ ಕೂಡ ಈ CARRY TRADE ಅನ್ನೋದ್ರನ್ನ ಮಾಡ್ತಾ ಇದ್ದಾರೆ, ಅದನ್ನ ನಿಲ್ಸೋದಿಲ್ಲ. ಹಾಗಾಗಿ Japan bank bank of Japan ಏನಿದೆ, ಫೆಡರಲ್ ಬ್ಯಾಂಕ್ ಅವ್ರದ್ದಿಲ್ಲೇ ಆರ್ ಬಿ ಐ ತರ, ಜಪಾನ್ ಆರ್ ಬಿ ಐ ಅಂತ ಇಟ್ಕೊಳ್ಳಿ, ಅವರು ಇಂಟ್ರೆಸ್ಟ್ ರೇಟನ್ನ ಇನ್ಕ್ರೀಸ್ ಮಾಡಿದ್ರು ಈಗೇನು ಒಂದು ಯು ಎಸ್ ಡಾಲರ್ಗೆ ನೂರ ಐವತ್ತೈದು ರೂಪಾಯಿ ನೂರ ಐವತ್ತೈದು ಎನ್ ಎನ್ ಸಿಗ್ತಾ ಇದೆ ಅಷ್ಟೇ ಇರುತ್ತೆ. ಅದು ಎನ್ನದ ವ್ಯಾಲ್ಯೂ ಏನಿದೆ ಅದು ಜಾಸ್ತಿ ಆಗಲ್ಲ ಅಂತ ಇದು ಹೇಳ್ತಾ ಇದಾರೆ. ಸೊ ಈ CARRY TRADE ಅಂದ್ರೆ ಏನಪ್ಪಾ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಇದು ಈ ಆರ್ಟಿಕಲ್ ಅಲ್ಲಿ ಬೇಸಿಕಲಿ ಅಷ್ಟೇ ಬರ್ತಿರೋದು, ಅದನ್ನ ಇಷ್ಟು ಉದ್ದಕ್ಕೂ ಬರ್ಕೊಂಡು ಹೋಗಿದ್ದಾರೆ. ಈಗ ನನ್ನ ವರ್ಕ್ಶೀಟ್ ಸ್ವಲ್ಪ ಇದನ್ನ ಚೇಂಜ್ ಮಾಡ್ತಾ ಇದ್ದೀನಿ. ನನ್ನ ವರ್ಕ್ಶೀಟ್ ಅಲ್ಲಿ ಇದನ್ನ ನಿಮ್ಗೆ ತಿಳುವ ಸುಲಭವಾಗಿ ತಿಳಿಸೋ ತರ ಇಲ್ಲಿ ಬರ್ದಿದ್ದೀನಿ. ಸೊ ಈಗ ನಾನು ಆಗ್ಲೇ ಮಾತಾಡಿದ ರೀತಿ ಜಪಾನಲ್ಲಿ ಇಂಟ್ರೆಸ್ಟ್ ರೇಟ್ ಒನ್ ಪರ್ಸೆಂಟ್ ಇದೆ, ಅದೇ ಅಮೆರಿಕಾದಲ್ಲಿ ಐದು ಪರ್ಸೆಂಟ್ ಅಷ್ಟಿದೆ. ಇನ್ನೂ ಜಾಸ್ತಿ ಇರ್ಬೋದು, ಬಟ್ ಈ ಒಂದು ಎಕ್ಸಾಂಪಲ್ಗೆ ಐದು ಪರ್ಸೆಂಟ್ ಅಂತ ಇಟ್ಕೊಳ್ಳೋಣ. ಸೊ ಐದು ಪರ್ಸೆಂಟ್. ಈಗ ಒಂದು ಬ್ಯಾಂಕ್ ಇದೆ, ಯಾವುದೋ ಒಂದು ಬ್ಯಾಂಕ್, ಸುವಾಸ ಸುವಾಸನ ಬ್ಯಾಂಕ್ ಅಂತ ಇಟ್ಕೊಳ್ಳಿ, ನನ್ನ ಹೆಸರು ನನ್ನ ಹೆಸರೇ ಕೊಡ್ತೇನೆ. ನನ್ನ ಬ್ಯಾಂಕ್ ಜಪಾನಲ್ಲಿ ಕೂಡ ಬಿಸ್ನೆಸ್ ಮಾಡ್ತಾ ಇದೆ, ಅಮೆರಿಕಾದಲ್ಲಿ ಕೂಡ ಬಿಸ್ನೆಸ್ ಮಾಡ್ತಾ ಇದೆ. ಸೊ ಹಾಗಾಗಿ ಜಪಾನಲ್ಲೂ ಲೋನ್ ತಗೊಬೋದು, ಬ್ಯಾಂಕ್ ಅಕೌಂಟ್ ಇಡ್ಬೋದು ಈ ತರ, ಇಲ್ಲಾಂದ್ರೆ ಲೋನ್ಗೆ ನನ್ನ ಬ್ಯಾಂಕಲ್ಲಿ ನಾನು ಕ್ಯಾಶ್ ಇಡ್ಬೋದು, ಎಫ್ ಡಿ ಮಾಡಿಸ್ಬೋದು, ಏನಾದ್ರು ಮಾಡ್ಬೋದು. ಅದೇ ರೀತಿ ಅಮೆರಿಕಾದಲ್ಲೂ ನನ್ನ ಸುಹಾಸನ್ ಬ್ಯಾಂಕ್ ಬ್ರಾಂಚ್ ಇದೆ, ಅಲ್ಲೂ ಕೂಡ ನಾನು ಏನ್ ಬೇಕಾದ್ ಮಾಡ್ಬೋದು. ಈ ರೀತಿ ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡೋದು, ಇಲ್ಲಾಂದ್ರೆ ಲೋನ್ ತಗೊಳ್ಳೋದು, ಏನಾದ್ರು ಮಾಡ್ಬೋದು. ಈಗ ನಾನು CARRY TRADE ನನ್ಗೆ ಈ CARRY TRADE ಮಾಡೋಣ ಅಂತ ಒಳ್ಳೆ ಒಂದು ಪ್ಲಾನ್ ಬಂತು. ಸೊ ಈ CARRY TRADE ನನ್ನ ಬ್ಯಾಂಕ್ ಯಾವ ರೀತಿ ಮಾತಾಡ್ತೀನಿ ಮಾಡ್ತೀನಿ ಅಂತ ನೋಡಿ. ಇಲ್ಲಿ ಇದು ಬಂದು ನಾನು ಜಪಾನಲ್ಲಿರೋ ಅಕೌಂಟ್, ಜಪಾನಲ್ಲಿರೋ ಬ್ಯಾಂಕ್ ಬ್ರಾಂಚ್ ಇದು. ನಾನೇನ್ ಮಾಡ್ತೀನಿ, ಜಪಾನ್ ಫೆಡರಲ್ ಬ್ಯಾಂಕ್ ಹತ್ರ ಹೋಗ್ತೀನಿ. ಹೋಗ್ಬಿಟ್ಟು ನೋಡ್ಗುರು ನನಗೆ ನೂರು ರೂಪಾಯಿ ಲೋನ್ ಬೇಕು, ನೂರು ರೂಪಾಯಿ ಲೋನ್ ಕೊಡು ಅಂತ ಹೇಳ್ತೀನಿ. ಇಲ್ಲಿ ಜಪಾನಲ್ಲಿ ಇಂಟ್ರೆಸ್ಟ್ ರೇಟ್ ಬಂದು ಒನ್ ಪರ್ಸೆಂಟ್. ಸೊ ಅವ್ನು ನೂರು ರೂಪಾಯಿ ಲೋನ್ ಕೊಡ್ತಾನೆ ಒನ್ ಪರ್ಸೆಂಟ್ಗೆ, ಒಂದು ವರ್ಷಕ್ಕೆ ಒನ್ ಪರ್ಸೆಂಟ್. ನಾನು ಈ ನೂರು ರೂಪಾಯಿ ತಗೊಂಡೋಗಿ ನನ್ನ ಅಮೆರಿಕ ಬ್ರಾಂಚಿಗೆ ಟ್ರಾನ್ಸ್ಫರ್ ಮಾಡ್ತೇನೆ. ಅಮೇರಿಕಾ ಬ್ರಾಂಚಲ್ಲಿ ನೂರು ರೂಪಾಯಿ ಐತೆ. ಆ ನೂರು ರೂಪಾಯಿನ ತಗೋಗಿ ಅಮೇರಿಕನ್ದು ಏನು ಫೆಡ್ರಲ್ ಬ್ಯಾಂಕ್ ಇದೆ ಅಲ್ಲಿ ನಾನು ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡಿ ಅಲ್ಲಿ ಇಡ್ತೀನಿ ಒಂದು ವರ್ಷಕ್ಕೆ. ಸೊ ಒಂದು ವರ್ಷ ಮುಗಿಯುತ್ತೆ. ಒಂದು ವರ್ಷ ಮುಗಿದ್ಮೇಲೆ ನಾನು ಏನು ಮಾಡ್ತೀನಿ, ನಾನು ಅಮೇರಿಕಾ ಏನು ಅಮೇರಿಕನ್ ಫೆಡರಲ್ ಬ್ಯಾಂಕಲ್ಲಿ ಏನು ಇಟ್ಟಿದ್ದೆ ಅದನ್ನು ನೂರು ರೂಪಾಯಿ ಅದಕ್ಕೆ ಇಂಟ್ರೆಸ್ಟ್ ಸೇರಿಸಿ ಬಡ್ಡಿ ಸೇರಿಸಿ ನೂರೈದು ರೂಪಾಯಿ ತಗೊಂತೀನಿ. ಯಾಕೆಂದರೆ ಐದು ಪರ್ಸೆಂಟ್ ಇಂಟ್ರೆಸ್ಟ್ ರೇಟು. ಸೊ ಇಲ್ಲಿ ನಾನು ಫಾರ್ಮುಲಾ ಇಲ್ಲಿ ಹಾಕಿದ್ದೀನಿ ನೋಡಿ, ಐದು ಪರ್ಸೆಂಟ್ ಬಡ್ಡಿ ಸಿಕ್ಕುತ್ತೆ, ನೂರೈದು ರೂಪಾಯಿ ತಗೊಂಬರ್ತೀನಿ ತಗೊಂತೀನಿ. ಆವಾಗ ನನ್ನ ಬ್ಯಾಂಕ್ ಇದರ ಮೇಲೆ ಟ್ಯಾಕ್ಸ್ ಅದು ಇದು ಎಲ್ಲ ಇರುತ್ತೆ, ಅದನ್ನೆಲ್ಲ ಸ್ವಲ್ಪ ಇಗ್ನೋರ್ ಮಾಡೋಣ ಸದ್ಯಕ್ಕೆ. ಆಮೇಲೆ ಟ್ಯಾಕ್ಸ್ ಎಲ್ಲ ತಗೊಂಬಂದ್ರೆ ಇನ್ನೂ ಕಾಂಪ್ಲಿ ಕಾಂಪ್ಲಿಕೇಟೆಡ್ ಆಗ್ಬಿಡುತ್ತೆ. ಈ ಒಂದು ಏನೋ ನನ್ನ ಸಿಂಪ್ಲಿಸ್ಟಿಕ್ ಏನು ಫಾರ್ಮ್ ಫಾರ್ಮುಲಾ ಅಲ್ಲ, ಸಾರಿ ಎಕ್ಸಾಂಪಲ್ ನಿಮ್ಗೆ ಏನು ತೋರಿಸ್ತಿದ್ದೇನೆ. ಆ ನೂರೈದು ರೂಪಾಯಿ ತಗೊಂಬಂದು ತಗೊಂಡು ನಾನು ನನ್ನ ಜಪಾನ್ ಬ್ರಾಂಚ್ ಏನಿದೆ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ನೂರೈದು ರೂಪಾಯಿ ನನಗೆ ಸಿಗುತ್ತೆ. ಅದರಲ್ಲಿ ನಾನು ಒಂದು ನಿಮ್ಗಾಗಲೇ ಹೇಳಿದ ರೀತಿ ನೂರು ರೂಪಾಯಿ ಲೋನ್ ತಗೊಂಡಿದ್ದೆ, ಒಂದು ಪರ್ಸೆಂಟ್ ಇಂಟ್ರೆಸ್ಟ್. ಸೊ ಒನ್ ಪರ್ಸೆಂಟನ್ನ ಈ ಜಪಾನ್ ಬ್ಯಾಂಕ್ ಆಫ್ ಜಪಾನ್ಗೆ ನಾನು ನನ್ನ ಬಡ್ಡಿ ಸಮೇತ ಲೋನನ್ನು ತೀರಿಸ್ಬಿಡ್ತೀನಿ. ಸೊ ಇಲ್ಲಿ ಬಂದು ನಂದು ಇದರಲ್ಲಿ ನನಗೆ ಲಾಸ್ ಆಯಿತು ಒಂದು, ಯಾಕೆಂದರೆ ಒಂದು ರೂಪಾಯಿ ಒಂದು ರೂಪಾಯಿ ನಾನು ಇಂಟ್ರೆಸ್ಟ್ ಕಟ್ಟಿದ್ದೇನೆ. ಬಟ್ ಆದರೆ ಜ ಯು ಎಸ್ ಅಲ್ಲಿ ನಂದೇನು ಬ್ರಾಂಚ್ ಇತ್ತು ಅದು ಐದು ರೂಪಾಯಿ ಆದಾಯ ಮಾಡಿದೆ, ಯಾಕೆಂದರೆ ಐದು ರೂಪಾಯಿ ಇಂಟ್ರೆಸ್ಟ್ ಮೇಲೆ ಬಂತು. ಸೊ ನಂದು ಓವರ್ ಆಲ್ ಆದಾಯ ಏನು ಅಂದರೆ ನಾಲ್ಕು ಪರ್ಸೆಂಟ್. ಇದು ಬಂದು CARRY TRADE ಅಂತೇಳಿ. ನಾನು ಆಗಲೇ ಮಾತಾಡಿದ ರೀತಿ ನಿಮಗೆ ಇದನ್ನೇನೋ ಏನು ಗುರು ಇಷ್ಟೊಂದು ಸಿಂಪಲ್ ಇದೆ, ಯಾವನ್ ಬೇಕಾ ಅವ್ನು ಮಾಡ್ಬೋದು ಅಂತ ಅನ್ಸ್ಬೋದು ನಿಮಗೆ. ಆದರೆ ತುಂಬಾನೇ ಸಾಕಷ್ಟು ಏನಂತಾರೆ ಪ್ರಾಬ್ಲಮ್ಗಳಿರ್ತವೆ. ಮೊದಲನೇದಾಗಿ ಬಂದು ನೀನು ಜಪಾನಲ್ಲೂ ಆಪರೇಷನ್ ಬಿಸ್ನೆಸ್ ಮಾಡೋದು, ಅಮೆರಿಕಾದಲ್ಲೂ ಬಿಸ್ನೆಸ್ ಮಾಡೋ ನಿನಗೆ ರೈಟ್ಸ್ ಇರಬೇಕು. ಅಲ್ಲೂ ಕೂಡ ನೀನು ಆರಾಮಾಗಿ ಸಲೀಸಾಗೆ ಲೋನ್ ತಗೊಳ್ಳೋ ಅಷ್ಟು ನಿನಗೆ ಹಕ್ಕುಗಳಿರ್ಬೇಕು. ಆ ರೀತಿ ಮಾಡುವಂಥ ಹಕ್ಕುಗಳಿರೋದು ಎಲ್ಲವನ್ನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬರೀ ಬ್ಯಾಂಕ್ಗಳೇನಿರ್ತವೆ ದೊಡ್ಡ ದೊಡ್ಡ, ಯಾರು ಕಮ್ಮಿ ಇಂಟ್ರೆಸ್ಟ್ ರೇಟಲ್ಲಿ ಲೋನ್ ತಗೊಬೋದು ಅವ್ರಿಗೆ ಮಾತ್ರ ಈ ಹಕ್ಕುಗಳಿರ್ತವೆ. ಸೊ ಆ ರೀತಿ ಸಾಕಷ್ಟು ಎಲ್ಲವನ್ನೂ ಮಾಡ್ಬೋದು. ಅಕಸ್ಮಾತ್ ಏನಾದ್ರು ನಿಮಗೂ ಆ ರೀತಿ ಹಕ್ಕುಗಳಿದ್ರೆ, ಶ್ರೀಮಂತರುಗಳೇನಿರ್ತಾರೆ ಅವರು ಆರಾಮಾಗಿ ಮಾಡ್ಬೋದು. ಅವರು ಜಪಾನಲ್ಲಿ ಫಾರ್ ಎಕ್ಸಾಂಪಲ್ ಪಿ ಆರ್ ಏನಾದರೂ ಇಟ್ಕೊಂಡಿದ್ರೆ, ಪರ್ಮನೆಂಟ್ ರೆಸಿಡೆನ್ಸಿ, ಅಮೇರಿಕಾದಲ್ಲಿ ಗ್ರೀನ್ ಕಾರ್ಡ್ ಇಟ್ಟಿದ್ರೆ, ಅಮೇರಿಕಾದಲ್ಲೂ ಮನೆ ಇದೆ ಜಪಾನಲ್ಲೂ ಮನೆ ಇದೆ ಅಂತ ಇಟ್ಕೊಳ್ಳಿ. ಅವಾಗ ಜಪಾನಲ್ಲಿರೋ ಮನೆ ಮೇಲೆ ಲೋನ್ ತಗೊಂಡು ಅದನ್ನ ಕಮ್ಮಿ ರೇಟ್ಗೆ, ಜಪಾನ್ ಮನೆ ಮೇಲೆ ಲೋನ್ ಕಮ್ಮಿ ರೇಟಿಗೆ ಸಿಗುತ್ತೆ, ಸಾಮಾನ್ಯವಾಗಿ ಒಂದು ಪರ್ಸೆಂಟಿಗೆಲ್ಲ ಸಿಗುತ್ತೆ. ಜಪಾನಲ್ಲಿ ಕಮ್ಮಿ ರೇಟಿಗೆ ತಗೊಂಡು ನೀನು ಯು ಎಸ್ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ಯು ಎಸ್ ಅಲ್ಲಿ ನೀನು ಸೇವಿಂಗ್ಸ್ ಅಕೌಂಟಲ್ಲಿ ಹಾಕ್ತೀಯಾ, ಇಲ್ಲಾಂದ್ರೆ ಎಫ್ ಡಿ ಮಾಡಿಸು, ಏನಾದರೂ ಮಾಡಿಸು. ಸೊ ಆ ರೀತಿ ಇದು ದೊಡ್ಡ ದೊಡ್ಡ ಬ್ಯಾಂಕ್ಗಳೆಲ್ಲ ಉಪಯೋಗಿಸ್ಕೊಂತ ಉಪಯೋಗಿಸ್ಕೊಂತ ಇರ್ತಾರೆ. ಸೊ ಇದು ಒಂದು CARRY TRADE ತುಂಬಾನೇ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು. ನೀವೇನಾದ್ರೂ ಫೈನಾನ್ಸಲ್ಲಿ ಒಂದು ಜಾಬ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ ಆಗಿ ಇರ್ಬೋದು, ಏನೇ ಆಗಿರ್ಬೋದು, ತುಂಬಾನೇ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದು. ಈಗ ನೀವೇನಾದ್ರೂ ಎಕ್ಸಾಮ್ಗಳು ತಗೊಂತೀರಾ, ಫೈನಾನ್ಷಿಯಲ್ ಎಕ್ಸಾಮ್ಗಳು, ಫೈನಾನ್ಸ್ ಎಕ್ಸಾಮ್ಗಳು ತಗೊಂಡ್ರೂ ಅದರಲ್ಲಿ ಈ ಒಂದು ಕ್ಯಾರಿ ಟ್ರೇಡಿಂದ ಇದ್ರ ಬಗ್ಗೆ ಸಾಮಾನ್ಯವಾಗಿ ಕ್ವಶನ್ಸ್ಗಳು ಕೇಳೋದು ಅದು ಇದು ಮಾಡ್ತಾರೆ. ಸೊ ಇದು CARRY TRADE ಏನಿದೆ ತುಂಬ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್. ನಿಮ್ಗೇನಾದ್ರೂ ಅರ್ಥ ಆಗಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ, ಯಾವ ಪಾರ್ಟ್ ಅರ್ಥ ಆಗಲಿಲ್ಲ ಅಂತೇಳಿ ನಾನು ಆ ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. ನಾನು ಈ ಈ ಒಂದು ಏನು ನನ್ನ ಚಾನಲಲ್ಲಿ ಫೈನಾನ್ಸ್ ಬಗ್ಗೆ ಏನು ಮಾತಾಡ್ತಾ ಇದ್ದೀನಿ, ಇದು ನಿಮ್ಗೆ ಏನಾದರೂ ಇಷ್ಟ ಆದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋ ಏನಿದೆ ಇದನ್ನ ಇಲ್ಲಿಗೆ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.